ಇನ್ನು ನಾಳೆ ಟೈಮ್ ಇದೆಯಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ ನೋಡು ಗುರು. ಇವತ್ತು ಮಾಡಬೇಕಾಗಿರೋ ಕೆಲಸ ನಾಳೆ ಮಾಡಿ ನಾ ತೋರ್ಸೇ ತೋರ್ಸೇನೆ. ನಾಳೆಯಿಂದ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ನಾನು ನಿಲ್ಸೋದಿಲ್ಲ. ಇದು ತಪ್ಪಾಗುತ್ತೆ. ನಾಳೆ ಮಾಡಬೇಕಾಗಿರೋ ಕೆಲಸ ಇವತ್ತಿಂದನೇ ಶುರು ಮಾಡಬೇಕು. ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಾಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಾಳೆ ಇರ್ತೀವೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಇವತ್ತಿಂದನೇ ಶುರು ಮಾಡಬೇಕು. ನಾಳೆ ಅನ್ಕೊಂಡು ಹೋದ್ರೆ ಮತ್ತೆ ಇನ್ನೊಂದಿನ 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 ಅಂತ ಎಕ್ಸ್ಟೆಂಡ್ ಮಾಡ್ತಾನೆ ಹೋಗ್ತೀವಿ. ಆ ಇನ್ನೊಂದಿನ ಬರೋದು ಇಲ್ಲ, ನಾವು ಸ್ಟಾರ್ಟ್ ಮಾಡೋದಕ್ಕೆ ಹೋಗೋದು ಇಲ್ಲ. ಏನೇ ಕಷ್ಟ ಇರಲಿ, ಏನೇ ಆಗಲಿ, ಅಟ್ಲೀಸ್ಟ್ ಪ್ಲ್ಯಾನ್ ಆದ್ರೂ ಸರಿ ಇವತ್ತಿಂದ ನಾವು ಮಾಡಬೇಕು. ವೇಟ್ ಮಾಡಬಾರ್ದು. ಟೈಮ್ ಯಾವತ್ತೂ ನಮಗೋಸ್ಕರ ವೆಯ್ಟ್ ಮಾಡಲ್ಲ. ಟೈಮ್ ಇರೋವಾಗ ನಾವೇ ಮಾಡ್ಕೋಬೇಕು. ಆ ಟೈಮ್ ಬರುತ್ತೆ ತಾಳು, ಆ ಟೈಮ್ ಬರುತ್ತೆ, ನಾವು ಆವತ್ತು ಸ್ಟಾರ್ಟ್ ಮಾಡೋಣ, ಆವತ್ತು ಒಳ್ಳೆ ದಿನ, ಆವತ್ತು ಶುಭ ದಿನ, ಆವತ್ತು ಒಳ್ಳೇದಾಗುತ್ತೆ ನಾವು ಮಾಡಿದ್ರೆ, ಆವತ್ತಿಂದ ಸ್ಟಾರ್ಟ್ ಮಾಡೋಣ. ಏನೂ ಇಲ್ಲ, ನಾವು ಯಾವತ್ತು ಸ್ಟಾರ್ಟ್ ಮಾಡಿರ್ತೀವೋ ಆವತ್ತೇ ಒಳ್ಳೆ ದಿನ, ಆವತ್ತೇ ಆ ಕಾರ್ಯ ಶುಭವಾಗಿ ನಡೆಯುತ್ತೆ. ವೆಯ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನೋಡಿ, ಒಂದು ಡೆಸ್ಟಿನೇಷನ್ ನಾವು ರೀಚ್ ಆಗ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ನಾವು ಬಂದು ಧರ್ಮಸ್ಥಳ ಹೋಗ್ಬೇಕು. ಇಲ್ಲಿಂದ ಧರ್ಮಸ್ಥಳ ರೀಚ್ ಆಗಿರ್ಬೇಕು. ನಾನು ಒಂದು 3 ಡೇಸಲ್ಲೋ 4 ಡೇಸಲ್ಲೋ ಅಲ್ಲಿ ರೀಚ್ ಆಗಿರ್ಬೇಕು. ಸೊ ಇಲ್ಲಿಂದ ನಾನು ಏನಾದರೂ ವೆಹಿಕಲ್ ಇಟ್ಕೊಂಡು ಎತ್ಕೊಂಡು ಹೋಗ್ಬೇಕು ಅಲ್ಲಿಗೆ. ಸೊ ಫಾರ್ ಎಕ್ಸಾಂಪಲ್ ನಮ್ಮ ಮನೆಯಲ್ಲಿ ಕಾರ್ ಇದೆ ಅನ್ಕೊಳ್ಳಿ, ಇಲ್ಲಾಂದ್ರೆ ಬೈಕ್ ಇದೆ ಅನ್ಕೊಳ್ಳಿ. ಇಲ್ಲಿಂದ ನಾನು ಅಟ್ಲೀಸ್ಟ್ ಸ್ಟಾರ್ಟ್ ಮಾಡಿ ನಾನು ಹೋಗ್ತಾ ಇರಬೇಕು. ಬೈಕಲ್ಲೋ ಯಾವುದೋ ಒಂದು ಕಾರಲ್ಲೋ ಹೋಗ್ತಾ ಇರಬೇಕು. ನನ್ನ ಹತ್ರ ಯಾವುದು ಇಲ್ಲ ಅಂದ್ರೆ ಅಟ್ಲೀಸ್ಟ್ ಇವತ್ತು ಸ್ಟಾರ್ಟ್ ಮಾಡಿ ನಾನು ರನ್ ಮಾಡಬೇಕು, ಓಡೋಗ್ಬೇಕು. ಇಲ್ಲಾಂದ್ರೆ ನಡ್ಕೊಂಡಾದ್ರೂ ಹೋಗ್ಬೇಕು. ಅದು ಆಗಿಲ್ವಾ ಯಾರ ಹತ್ರ ಆದ್ರೂ ಲಿಫ್ಟ್ ಕೇಳ್ಕೊಂಡಾದ್ರೂ ನಾವು ಹೋಗಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗ್ಬೇಕು. ಅಂದ್ರೆ ಅಲ್ಲಿ ರೀಚ್ ಆಗ್ಬೇಕಂದ್ರೆ ಆದಷ್ಟು ಬೇಗ ನಾವಿಲ್ಲಿ ಸ್ಟಾರ್ಟ್ ಮಾಡಿರ್ಬೇಕಲ್ವಾ? ಯಾವತ್ತು ನೀನ್ ಸ್ಟಾರ್ಟ್ ಮಾಡಿರ್ತೀಯಾ? ಫಾರ್ ಎಕ್ಸಾಂಪಲ್ ನಿನ್ನ ಹತ್ರ ಕಾರು ಬೈಕು ಏನೂ ಇಲ್ಲ, ನೀನ್ ನಡ್ಕೊಂಡೇ ಹೋಗ್ಬೇಕು ಅಂದ್ರೆ ಆದಷ್ಟು ಬೇಗ ನೀನ್ ಸ್ಟಾರ್ಟ್ ಮಾಡ್ಬೇಕು, ಕರೆಕ್ಟ್ ಅಲ್ವಾ? ಸೊ ಅದರಿಂದ ನಾವು ಡೆಸ್ಟಿನೇಷನ್ ರೀಚ್ ಆಗ್ಬೇಕು. ಯಾವತ್ತು ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾಳೆಗೋಸ್ಕರ ನಾಳೆ ಬರುತ್ತೆ, ನಾಳೆ ಅದೇ ಬರುತ್ತೆ, ವೇಟ್ ಮಾಡೋಣ, ಇಲ್ಲೇ ಇದ್ರೆ ಧರ್ಮಸ್ಥಳ ಬಂದ್ಬಿಡುತ್ತಾ? ನಾವೇ ಹೋಗ್ಬೇಕಾಗತ್ತೆ. ಸೊ ಅದರಿಂದ ವೇಟ್ ಮಾಡಬೇಡಿ. Never wait for time, because time won't wait for you. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್, ಜೈ youthpower. ಮತ್ತೆ ಸಿಗೋಣ.